ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಅಂಗಳದಲ್ಲಿ ಬೆಳೆದ ಒಂದಷ್ಟು ಹೂವಿನ ಗಿಡಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾನೆ. ಇದು ಟೆನ್ ಓ ಕ್ಲಾಕ್, ಹತ್ತು ಗಂಟೆಗೆ ಸರಿಯಾಗಿ ಹರಳುತ್ತೆ. ಹಾಗಾಗಿ ಇದನ್ನು ಟೆನ್ ಓ ಕ್ಲಾಕ್ ಫ್ಲವರ್ ಅಂತಾರೆ, ಟೇಬಲ್ ರೋಜಾ ಅಂತ ಕೂಡ ಕರೀತಾರೆ. ಇನ್ನು ಇದೊಂದು ಗುಚ್ಛ ಗುಲಾಬಿ ಪುಷ್ಪ. ಇದು ಒಮ್ಮೆ ನನಗೆ ನರ್ಸರಿಯಲ್ಲಿ ನನ್ನ ತುಂಬ ಸೆಳೀತು. ಸಾಕಷ್ಟು ಹೂವಿನ ಗುಲಾಬಿ ಹೂವಿನ ಗಿಡಗಳು ನನ್ನ ಬಳಿ ಇದ್ವು. ಆದರೂ ನನಗೆ ಈ ಹೂವು ಹೂವಿನ ಗಿಡ ನನ್ನ ಬಳಿ ಇಲ್ಲದ ಕಾರಣ ನಾನು ಇದನ್ನು ತಗೊಂಡೆ. ಇದು ಬೊಕ್ಕೆ ಮಾಡಲಿಕ್ಕೆ, ಬೊಕ್ಕೆಗೆ ಆರಾಮಾಗಿ ಅದನ್ನು ಕಟ್ಟಿ ಇಡ್ಬೋದು. ಕಟ್ ಮಾಡಿ ತಕ್ಷಣ ಒಂದು ಬಾಟಲ್ಗೆ ಹಾಕಿದರೆ ಸಾಕು, ತುಂಬ ಚಂದದ ಚಂದವಾಗಿ ಕಾಣುತ್ತೆ. ಇನ್ನು ಇದು ರೈನ್ ಲಿಲ್ಲಿ, ಪಿಂಕ್ ಮತ್ತು ಬಿಳಿ ಇದೆ. ಮಳೆಗಾಲದಲ್ಲಿ ಸಾಕಷ್ಟು ಹೂಗಳನ್ನು ಬಿಡುತ್ತೆ. ನೋಡಲಿಕ್ಕಂತೂ ತುಂಬ ಸೊಗಸು. ನಾನು ಈ ಲಿಲ್ಲಿ ಹೂವಿನ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನು, ಅಂದರೆ ಅಲಂಕಾರಕ್ಕೆ ಲಿಲ್ಲಿ ಫೇಸ್ ಪ್ಯಾಕ್ಕಾಗಿ ಕೂಡ ಲಿಲ್ಲಿ ಹೂವನ್ನು ಬಳಸ್ತಾರೆ. ಆ ಬಗ್ಗೆ ಒಂದಷ್ಟು ಒಂದು ವಿಡಿಯೋ ಮಾಡಿದ್ದೇನೆ. ಆಸಕ್ತರು ಬೇಕಿದ್ದರೆ ಅದನ್ನು ನೋಡ್ಬೋದು. ತುಂಬ ಚೆಂದದ ಹೂಗಳು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇದು ಕೂಡ ಒಂದು ರಾಷ್ಟ್ರೀಯ ಪುಷ್ಪವಾಗಿ ಉಳಿದುಕೊಂಡಿರೋದನ್ನು ಕಾಣ್ಬೋದು. ನೋಡಲಿಕ್ಕಂತೂ ತುಂಬ ಕಣ್ಮನವನ್ನು ಸೆಳೆಯುವಂಥದ್ದು. ಇನ್ನು ಇದು ಸುಂಡೆಕಾಯಿ ಹೂವು. ಕೈತೋಟದ ಅಕ್ಕಪಕ್ಕ ತಂತಾನೇ ಹುಟ್ಟಿದಂಥ ಈ ಬಳ್ಳಿಯನ್ನು ನಾನು ಹಾಗೆ ಉಳಿಸ್ಕೊಂಡಿದ್ದೇನೆ. ಇದರ ಕಾಯಿಯಿಂದ ನಮ್ಮ ಗೃಹಿಣಿಯರು ಹಲವು ರೀತಿಯ ಖಾದ್ಯಗಳನ್ನು ಮಾಡಿ ತಿನ್ನೋದು ಸಹಜ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆ ಕಾರಣಕ್ಕೆ ನಾನು ಈ ಬಳ್ಳಿನ ಹಾಗೆ ಉಳಿಸ್ಕೊಂಡಿದ್ದೇನೆ. ಹೂವಂತೂ ನೋಡಲಿಕ್ಕೆ ಅದೆಷ್ಟು ಸೊಗಸಲ್ವೇ, ಆಬಾ ಸೂಪರ್ ಬಣ್ಣದ ಪ್ರಕೃತಿ ಕೊಟ್ಟ ಕೊಡುಗೆ. ಇನ್ನು ಇದು ಸೂರ್ಯಕಾಂತಿ, ನನ್ನ ಆತ್ಮೀಯ ಬಂಧು, ನನ್ನ ಅಂದರೆ ಕ್ಲಾಸ್ಮೇಟ್, ಆತ್ಮೀಯ ಗೆಳತಿ. ಅವಳ ಅಂಗಳದಲ್ಲಿ ಬೆಳೆದಂತಹ ಸೂರ್ಯಕಾಂತಿ ಅವಳು ಕುತೂಹಲಕ್ಕೆ ಇಟ್ಟಿದ್ದನ್ನು ಅದನ್ನು ನೆಟ್ಟು ಬೆಳೆಸಿದಾಳೆ. ನೋಡಿ, ಬೊಗಸೆ ಗಾತ್ರದ ರಾಶಿ ರಾಶಿ ಹೂಗಳು ಅಂಗಳದಲ್ಲಿ ರಾರಾಜಿಸ್ತಾ ಇವೆ. ನಾನು ಇವರನ್ನು ನೋಡಲಿಕ್ಕೆ ಇಂದು ಹೋಗ್ತಾ ಇದ್ದೇನೆ. ಅವಳು ನಿನ್ನೆ ನನಗೆ ವಿಡಿಯೋ ಕಳಿಸಿದ್ಲು. ಆ ಒಂದು ವಿಷಯವನ್ನು ನನ್ನೊಂದಿಗೆ ಕರೆ ಮಾಡಿ ಮಾತಾಡಿದ್ಲು. ನಾನಾಗಿ ವಿಡಿಯೋ ಕಳಿಸಿದಾಳೆ. ನಾನು ಅವಳನ್ನ ಹೋಗಿ ಭೇಟಿ ಮಾಡ್ತೇನೆ ಸೂರ್ಯಕಾಂತಿಯನ್ನು. ಅದ್ರ ಬಗ್ಗೆ ಮತ್ತಷ್ಟು ವಿಡಿಯೋಗಳನ್ನು ನಿಮಗೆ ಕೊಡ್ತೇನೆ. ಇದು ಹೂವರಸಿ, ಇದೊಂದು ಮರ. ಇದರ ಬಗ್ಗೆ ಪುರಾಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆಗೆ ಪೂರಕವಾದ ಒಂದು ವಿಡಿಯೋ ಕೂಡ ನಾನು ಈಗಾಗಲೇ ಹಿಂದೆ ಪ್ರಕಟಿಸಿದ್ದೇನೆ. ಆಸಕ್ತರು ಬೇಕಿದ್ದರೆ ನೋಡ್ಬೋದು. ಇದು ಹೂವರಸಿ, ಕೆಂಪು ಮತ್ತು ಕೆಂಪಾದ ನಂತರ ಎಲ್ಲೋ ಏನೋ ಹಾಕ್ತಾಳೆ, ಹೂವರಸಿ ಅಂತ. ಇದೊಂದು ರಾಜಕುಮಾರಿಗೆ ಸಂಬಂಧಪಟ್ಟ ಕತೆ. ಅವಳು ಹೇಗೆ ಹೂವಾದ್ಲು ಅನ್ನೋದನ್ನು ತುಂಬ ಸುಂದರವಾಗಿದೆ ಕತೆ. ಇಷ್ಟ ಆದರೆ ಒಮ್ಮೆ ನೋಡಿ ಆ ವಿಡಿಯೋನಲ್ಲಿ. ಇನ್ನು ಇದು ನೀವೆಲ್ಲ ಅಂದ್ಕೊಂಡಿರೋ ಹಾಗೆ ಇದು ಬ್ರಹ್ಮಕಮಲ ಖಂಡಿತ ಅಲ್ಲ, ಇದು ಡ್ರ್ಯಾಗನ್ ಮಾದರಿಯ ಹೂವು. ಹಾಗಾಗಿ ಸಾಕಷ್ಟು ಜನ ಬ್ರಹ್ಮಕಮಲ ಅಂತಾನೇ ಅದನ್ನು ಅಂಗೀಕರಿಸಿದ್ದಾರೆ. ಆದರೆ ಖಂಡಿತ ಬ್ರಹ್ಮಕಮಲ, ಪುರಾಣದ ಬ್ರಹ್ಮಕಮಲ ಖಂಡಿತ ಇದಲ್ಲ. ನೋಡಲಿಕ್ಕೆ ಅಪರಿಮಿತ ಆ ಪರಿಮಳವನ್ನು, ಆ ಸುವಾಸನೆಯನ್ನು ಹೊತ್ತು ತರ್ತಕ್ಕಂಥ ರಾತ್ರಿ ರಾಣಿ ಸಾಲಿಗೆ ಸೇರತಕ್ಕಂಥ ಅದ್ಭುತವಾದ ಹೂವು ಇದು. ಇನ್ನು ಇದೊಂದು ಕಾಡು ಕುಸುಮ. ನೋಡಲಿಕ್ಕೆ ಅಬ್ಬಾ ಎಷ್ಟು ಚೆಂದ ಇದೆ. ತುಪ್ಪದ ಬಣ್ಣದ ಕಲ್ಲರಿದೆ, ಕಾಂಬಿನೇಷನ್ ನೋಡಿ. ಆ ಪ್ರಕೃತಿ ಮಾತೆ ಕೊಟ್ಟಿರ್ತಕ್ಕಂಥ ಉಡುಗೆ ಅದೆಷ್ಟು ಚಂದದ ಉಡುಗೆ. ಆ ಅದಾವ ದರ್ಜಿ ಈ ಹೂವಿಗೆ ಹೊಲಿಗೆ ಹೊಲ್ದ ಅನ್ನೋದೇ ಒಂದು ಕುತೂಹಲ. ನನಗಂತೂ ತುಂಬ ತುಂಬ ಇಷ್ಟ. ಈ ಇಂಥ ಕಾಡು ಕುಸುಮಗಳನ್ನೇ ನಾನು ಅರಸಿ ನಾನು ಹೋಗೋದು. ನ್ಯಾಚುರಲ್ ಆಗಿ ಸಿಗುವಂಥ ಹೂಗಳನ್ನು ಅರಸಿ ಸಾಧ್ಯವಾದಷ್ಟು ಅಂಗಳದಲ್ಲಿ ಇರಲಿಸಿ ಇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಇದೊಂದು ಸುಂದರ ಪುಷ್ಪ, ನಾನು ತುಂಬ ಸೆಳೆಯಿತಿದ್ದು. ಇನ್ನು ತರುಣಿ, ಸಂಸ್ಕೃತದಲ್ಲಿ ತರುಣಿ ಪುಷ್ಪ ಅಂತಾರೆ. ಇವಳು ಗೊತ್ತೇ ಇದ್ದಾಳೆ, ಹೂಗಳ ರಾಣಿ. ನನ್ನಂಗಳದಲ್ಲೂ ಕೂಡ ಇದ್ದಾಳೆ. ಮಳೆರಾಯನ ತುಂತುರು ಹನಿಗಳು ಹೂವಿನ ಮೇಲೆ ಬಿದ್ದು ಸೊಗಸಾದ ಒಂದು ಚಿತ್ರಣವನ್ನು ತಂದುಕೊಟ್ಟಿತ್ತು. ಅದನ್ನು ಕೂಡ ಸೆರೆ ಹಿಡಿದೆ. ಇದು ಆರ್ಕ್ಯುಲಸ್ ಮಾರ್ಗ ಮಧ್ಯದಲ್ಲಿ ಅರಳಿ ನಿಂತ ಈ ಹೂವನ್ನು ನೋಡೋದೇ ಒಂದು ಸೊಗಸು. ಇದು ಕೂಡ ಒಂದು ಒಂದೆರಡು ನನ್ನ ವಿಡಿಯೋದಲ್ಲಿ ಆಲ್ರೆಡಿ ಪ್ರಕಟಿಸ್ತೇನೆ. ಆದರೂ ಕಣ್ಮನವನ್ನು ಸೆಳೆದ ಈ ಹೂವನ್ನು ಮತ್ತೆ ನಿಮ್ಮೊಂದಿಗೆ ತಂದಿರಿಸಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರವೇ ನಿಮಗಾಗಿ.